ನಮಸ್ಕಾರ ಸ್ನೇಹಿತರೆ, Rcb ರಿಲೀಸ ಆಟಗಾರರ ಪಟ್ಟಿ ಬಿಡುಗಡೆ. ಇನ್ನು ಇಂದು IPL retention ಮತ್ತು ರಿಲೀಸ್ ಲಿಸ್ಟ್ ಕೂಡ ಇಲ್ಲಿ ಬಿಡುಗಡೆ ಆಗಲಿದೆ ಸ್ನೇಹಿತರೆ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು Rcb ಯಾರನ್ನೆಲ್ಲ ರಿಲೀಸ್ ಮಾಡಲಿದೆ ಈ ಒಂದು ಆಕ್ಷನ್ಗೆ ಅಂತ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು Rcb ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ತಡ ಮಾಡದೆ ಇದೀಗ ವಿಡಿಯೋ ಶುರು ಮಾಡೋಣ. ಇನ್ನು ಈ ಬಾರಿ Rcb ರಿಲೀಸ್ ಮಾಡಲಿರುವ ಆಟಗಾರರ ಪಟ್ಟಿ ಕ್ರಿಕ್ಬಜ್ ನಿನ್ನೇನಪ್ಪ ಅಂದರೆ ಒಂದು ರಿಪೋರ್ಟ್ ಕೂಡ ಇಲ್ಲಿ ಹೇಳಿತ್ತು. ವರದಿಯ ಪ್ರಕಾರ ಈ ನಾಲ್ಕು ಜನ ಆಟಗಾರರನ್ನ Rcb ಇಲ್ಲಿ ರಿಲೀಸ್ ಮಾಡುವ ಸಾಧ್ಯತೆ ಇದೆ. ಇನ್ನು Rcb ಆಕ್ಷನ್ನಲ್ಲಿ ಯಾರನ್ನೆಲ್ಲ ಕೈ ಬಿಡಲಿದೆ ಅಂತ ನೋಡ್ತಾ ಹೋಯ್ತು ಅಂದರೆ, ಇಲ್ಲಿ Rcb ಈ ಬಾರಿ ಆಕ್ಷನ್ನಲ್ಲಿ ಒಂದು ನಾಲ್ಕು ಜನ ಆಟಗಾರರನ್ನ ಕೈ ಬಿಡುವ ಸಾಧ್ಯತೆ ಇದೆ. ಆದರೆ ಕ್ರಿಕ್ಬಜ್ ವರದಿಯ ಪ್ರಕಾರ ಈ ನಾಲ್ಕು ಜನ ಆಟಗಾರರು Rcb ತಂಡದಿಂದ ಹೊರಹೋಗ್ಬೋದು. ಇನ್ನು ಮೊದಲನೇದಾಗಿ ಯಾರಪ್ಪ ಅಂದರೆ ಕನ್ನಡಿಗ ಮಯಾಂಕ್ ಅಗರ್ವಾಲ್. ಇನ್ನು ಮಯಾಂಕ್ ಅಗರ್ವಾಲ್ ಅವರು Rcb ತಂಡದಲ್ಲಿ ದೇವದತ್ ಪಡಿಕಲ್ ಅವರು ಇಂಜುರಿ ಆಗಿರುವುದರಿಂದ ಅವರ ಒಂದು ಸ್ಥಾನದಲ್ಲಿ ರಿಪ್ಲೇಸ್ಮೆಂಟ್ ಆಟಗಾರನಾಗಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ರು. ಬಟ್ ಇವರನ್ನು ಕೂಡ Rcb ಇಲ್ಲಿ ಕೈ ಬಿಟ್ಟರೆ, ಎರಡನೇದಾಗಿ ಇನ್ನು ಇಂಗ್ಲೆಂಡ್ನ ಸ್ಟಾರ್ ಆಲ್ರೌಂಡರ್ ಲಿಯಾಮ್ ಲಿವಿಂಗ್ಸ್ಟನ್ 8.75 ಕೋಟಿ ರೂಪಾಯಿಗೆ ಆಕ್ಷನ್ನಲ್ಲಿ ಪರ್ಚೇಸ್ ಆಗಿದ್ರು. ಬಟ್ ಇವ್ರ ಕಡೆಯಿಂದ ಹೇಳಿಕೊಳ್ಳುವಂಥ ಪ್ರದರ್ಶನ ಮೂಡಿ ಬರಲಿಲ್ಲ. ಇವರನ್ನು ಕೂಡ Rcb ಕೈ ಬಿಟ್ಟರೆ, ಮೂರನೇದಾಗಿ Blessing muzarbaani. ಇನ್ನು Rcb ತಂಡದಲ್ಲಿ ಜಾಶ್ ಹಜಲ್ವುಡ್ ಇಂಜುರಿ ಆಗಿರುವುದರಿಂದ ಅವರ ಒಂದು ರಿಪ್ಲೇಸ್ಮೆಂಟ್ ಆಗಿ ಈ ಒಂದು Blessing muzarbaani ಅವರು ಎಂಟ್ರಿ ಕೊಟ್ಟಿದ್ರು. ಬಟ್ ಇವರನ್ನು ಆಡಿಸಿದ್ದು ಒಂದು ಅಥವಾ ಎರಡು ಪಂದ್ಯದಲ್ಲಿ ಮಾತ್ರ. ಹೀಗಾಗಿ ಇವರನ್ನು ಕೂಡ Rcb ಕೈ ಬಿಡಲಿದೆ. ಇನ್ನು ನಾಲ್ಕನೇದಾಗಿ Rashik dar salam. Rashik dar salam ಕೂಡ Rcb ತಂಡಕ್ಕೆ ಆಕ್ಷನಲ್ಲಿ ಪರ್ಚೇಸ್ ಆಗಿದ್ರು. ಬಟ್ ಅವರು ಕೂಡ ಇಲ್ಲಿ ಒಂದೆರಡು ಮ್ಯಾಚ್ ಆಡಿದ ಬಿಟ್ಟರೆ ಮತ್ತಾವ ಮ್ಯಾಚ್ ಕೂಡ ಇಲ್ಲಿ ಆಡಲ್ಲ. ಅಂದರೆ Rcb ತಂಡದಲ್ಲಿ ಬ್ಯಾಕಪ್ ಬೌಲರ್ ಆಗಿ ಇವರು ಎಂಟ್ರಿ ಕೊಟ್ಟಿದ್ರು. ಇದು ಏನಪ್ಪಾ ಅಂದರೆ Rcb
ಈ ನಾಲ್ಕು ಜನರನ್ನ ಕೈ ಬಿಟ್ಟರೆ ಇನ್ನೂ ಕೂಡ ಹೆಚ್ಚು ಜನರು ಇರ್ಬೋದು. ಬಟ್ ಸದ್ಯಕ್ಕಂತೂ ರಿಪೋರ್ಟ್ ಪ್ರಕಾರ ಈ ನಾಲ್ಕು ಜನ ಅಂತ ಬರ್ತಾ ಇದೆ. ವಿಡಿಯೋ ಇಷ್ಟ ಆದರೆ.